ಬಾಳೆ ಕಟಾವಾದ ನಂತರ ಬಾಳೆ ಗಿಡದ ಕಾಂಡ ಅಥವಾ ದಿಂಡನ್ನು ಎಸೆಯೋರೇ ಜಾಸ್ತಿ. ಆದರೆ ಆ ಬಾಳೆ ದಿಂಡಿನಿಂದಲೂ ಹಲವಾರು ಕರಕುಶಲ ವಸ್ತುಗಳನ್ನು ತಯಾರಿಸ್ಬೋದು, ಆಹಾರ ಉತ್ಪನ್ನಗಳನ್ನು ತಯಾರಿಸ್ಬೋದು ಎಂಬುದನ್ನು ಚಾಮರಾಜನಗರ ಜಿಲ್ಲೆ ಉಮ್ಮತ್ತೂರು ಗ್ರಾಮದಲ್ಲಿರುವ ಎಂ.ಟೆಕ್ ಪದವೀಧರೆ ವರ್ಷ ಅವರು ಮಾಡಿ ತೋರಿಸಿದ್ದಾರೆ. ಪ್ರಧಾನಿ ಮೋದಿಯವರು ಕೂಡ ಇತ್ತೀಚೆಗೆ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ವರ್ಷ ಅವರು ಮಾಡುತ್ತಿರುವ ಕೆಲಸವನ್ನು ಶ್ಲಾಘಿಸಿದ್ದಾರೆ. ಹಾಗಾದರೆ ಬಾಳೆ ದಿಂಡಿನಿಂದ ಅವರು ಏನೇನು ಮಾಡ್ತಾ ಇದ್ದಾರೆ? ಬನ್ನಿ ಈ ವರದಿ ನೋಡೋಣ.
ಮೈಸೂರಿನವರಾದ ವರ್ಷ ಇಂಜಿನಿಯರಿಂಗ್ ಪೂರೈಸಿ ಎಂ.ಟೆಕ್ ಮಾಡಿ ಕೆಲಸಕ್ಕೆ ಹೋಗಲಿಲ್ಲ. ಯಾಕಂದರೆ ಗುಡಿ ಕೈಗಾರಿಕೆ ನಡೆಸಬೇಕು ಎಂಬುದು ಅವರ ಕನಸಾಗಿತ್ತು. ಕೋವಿಡ್ ಕಾಟದ ಅವಧಿಯಲ್ಲಿ ಆ ಕನಸಿಗೆ ರೆಕ್ಕೆ ಪುಕ್ಕ ಬಂದು ಈಗ ಅದು ಹಕ್ಕಿಯಾಗಿ ಗರಿಬಿಚ್ಚಿ ಹಾರಾಡಲು ಆರಂಭಿಸಿದೆ.
ಕೊರೋನಾ ಟೈಮಲ್ಲಿ ಏನಾಯಿತು, ಇಲ್ಲೇ ಬಂದು ಉಳ್ಕೊಂಡ್ವಿ. ಒಂದು 2 ವರ್ಷ ಪೂರ್ತಿ ಕೊರೋನಾ ಏನಿತ್ತು ಆ ಟೈಮ್ ಪೂರ್ತಿ ನಾವು ಇಲ್ಲೇ ಉಳ್ಕೊಂಡ್ವಿ. ಆವಾಗ ನಾವು ಬಾಳೆ ಬೆಳೆದಿದ್ವಿ. ಸೊ ಬಾಳೆ ಬೆಳೆದಾಗ ಅನ್ನಿಸ್ತು ಅವ್ರ ರೈತರು ಎಷ್ಟು ಕಷ್ಟಪಡ್ತಾರೆ ಅಂತ. ಯಾಕೆಂದರೆ ಆ ಟೈಮಲ್ಲಿ ಬಾಳೆ ತಗೊಳ್ಳೋರು ಬರಲಿಲ್ಲ. ಬಾಳೆನೇ ತಗೊಳ್ಳಿಲ್ಲ ಅಂದಮೇಲೆ ಬಾಳೆಯಿಂದ ಬರೋಂಥ ವೇಸ್ಟ್ಗೂ ತಿರ್ಗಾ ನಾವು ಅದನ್ನು ಕ್ಲೀನ್ ಮಾಡೋಕ್ಕೂ ದುಡ್ಡು ಕೊಡಬೇಕಲ್ಲ, ಏನು ಮಾಡೋದು, ಇದ್ರ ಬಗ್ಗೆ ಏನಾದ್ರು ಒಂದು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಅಂದರೆ ನನಗೆ, ನಾನು ಓದಿರೋದು M.Tech. ನಾನು ಮುಂಚೆ ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡಬೇಕು ಅನ್ನೋದು ಇಂಟೆನ್ಷನ್ ಇತ್ತು. ಬಟ್ ಏನು ಮಾಡಬೇಕು, ಎಲ್ಲಿ ಮಾಡಬೇಕು ಅನ್ನೋದು ಇನ್ನೂ ಕ್ಲಾರಿಟಿ ಇರಲಿಲ್ಲ.
ಹೀಗೆ ಗೊಂದಲದಲ್ಲಿದ್ದ ವರ್ಷ ಅವರಿಗೆ ದಾರಿ ತೋರಿದ್ದು ಪ್ರಧಾನಿ ನರೇಂದ್ರ ಮೋದಿ ಅವರ ರೇಡಿಯೋ ಕಾರ್ಯಕ್ರಮ ಮನ್ ಕಿ ಬಾತ್.
ಮನ್ ಕಿ ಬಾತಲ್ಲಿ ತಮಿಳ್ನಾಡಲ್ಲೊಬ್ಬರು ಮುರುಗೇಶನ್ ಅಂತ ಅವರು ಬಾಳೆ ಪಟ್ಟೆಯಿಂದ ಕರಕುಶಲ ವಸ್ತುಗಳು ಮಾಡ್ತಾರೆ ಅಂತ ಪ್ರಸ್ತಾಪ ಮಾಡಿದರು. ಸೊ ಅದನ್ನು ನೋಡಿದಾಗ ನನಗನ್ನಿಸ್ತು, ಓ ಬಾಳೆ ಪಟ್ಟೆಯಲ್ಲಿ ಮಾಡ್ತಾ ಇದ್ದಾರೆ, ನಾವು ಏನಾದ್ರು ಅದರಿಂದ ಮಾಡ್ಬೋದಾ, ಏನು ಮಾಡ್ಬೋದು ಅಂತ ನೋಡೋಣ, ಟ್ರೈ ಮಾಡಿ ಯಾಕೆ ನೋಡಬಾರ್ದು ಅಂತ ಅದ್ರ ಬಗ್ಗೆ ಒಂದು ಸಂಶೋಧನೆ ಮಾಡಿದೆ. ಮತ್ತು ಅಲ್ಲಿ ತಮಿಳ್ನಾಡಿಗೂ ಹೋಗಿ ಅವ್ರು ಮಾಡ್ತಾ ಇರೋರ ಹತ್ರ ಹೋಗಿ ನೋಡ್ಕೊಂಡು ಅವ್ರು ಹೆಂಗೆ ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಂಡು ಬಂದು ಈಗ 1.5 ವರ್ಷದಿಂದ ನಾನಿಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದೆ ಸರ್. ಇಲ್ಲಿ ನಾನೇನೆಂದರೆ zero waste management of banana plant after harvesting, ಅಂದರೆ ಪ್ರತಿಯೊಂದೂ ವೇಸ್ಟನ್ನು ಯೂಟಿಲೈಸ್ ಮಾಡ್ಕೋಬೇಕು, ಯಾವುದನ್ನು ವೇಸ್ಟ್ ಮಾಡದೇ ಇದ್ದಂಗೆ ಯೂಟಿಲೈಸ್ ಮಾಡ್ಕೋಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ವರ್ಕ್ ಮಾಡೋಕ್ಕೆ ಶುರು ಮಾಡಿದೆ.
ಮುಂದೆ ಅಂದರೆ ನವೆಂಬರ್ 26ರಂದು ಅದೇ ಮನ್ ಕಿ ಬಾತ್ನಲ್ಲಿ ಪ್ರಧಾನಿ ಮೋದಿ ಅವರು ವರ್ಷ ಅವರ ಪ್ರಯತ್ನವನ್ನು ಶ್ಲಾಘಿಸಿದ್ದು ವಿಶೇಷ.
केले से जैविक खाद बनाने का काम शुरू किया। प्रकृति से बहुत लगाव रखने वाली वर्षा जी की ये पहल दूसरे लोगों के लिए भी रोजगार के मौके लेकर आई है।
ಫಸ್ಟು ಏನು ಮಾಡ್ತೀವಿ ನಾವು, ಬಾಳೆ ಬುಡ ಏನು ತೊಗೊಂಬರ್ತೀವಿ, ತೊಗೊಂಬಂದ ಮೇಲೆ ಅದರಲ್ಲಿ ಔಟರ್ ಲೇಯರ್ ಬರ್ತದೆ, ಅದನ್ನು ಬಾರ್ಕ್ ಅಂತೀವಿ. ಅದನ್ನು ನಾವು ಕಟ್ ಮಾಡಿ ಫೈಬರ್ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಫೈಬರ್ ಎಕ್ಸ್ಟ್ರಾಕ್ಟ್ ಮಾಡಿದಾಗ ನಮಗೆ 2 ವೇಸ್ಟ್ ಬರುತ್ತೆ, ಒಂದು ಸಾಲಿಡ್ ವೇಸ್ಟು, ಒಂದು ಲಿಕ್ವಿಡ್ ವೇಸ್ಟು. ಸಾಲಿಡ್ ವೇಸ್ಟ್ನ ಕಾಂಪೋಸ್ಟಾಗಿ ಕನ್ವರ್ಟ್ ಮಾಡ್ತೀವಿ, ಲಿಕ್ವಿಡ್ ವೇಸ್ಟ್ನ ಲಿಕ್ವಿಡ್ ಫರ್ಟಿಲೈಸರಾಗಿ ಯೂಸ್ ಮಾಡ್ತೀವಿ. ಸೊ ಆ ಎರಡನ್ನೂ ಏನಂದರೆ ಈಗ ನನಗೆ ಟೋಟಲಾಗಿ 8 ಎಕರೆ ಇದೆ. 8 ಎಕರೆಗೂ ನಮ್ದು ಏನು ಇಲ್ಲಿ ಬರ್ತಾ ಇದೆ ಅದೇ ಗೊಬ್ಬರ ಮತ್ತು ಲಿಕ್ವಿಡ್ ಫರ್ಟಿಲೈಸರ್ ಎರಡೂ ನಮ್ಮ ಜಮೀನಿಗೆ ಯೂಸ್ ಆಗ್ತಾ ಇದೆ. ಫೈಬರ್ ಏನು ಎಕ್ಸ್ಟ್ರಾಕ್ಟ್ ಮಾಡಿರ್ತೀವಿ ಅದರಲ್ಲಿ ಹ್ಯಾಂಡಿಕ್ರಾಫ್ಟ್ ಅಂದರೆ ಈಗ ಚಾಪೆ, ಪರ್ಸು, ಬಾಕ್ಸಸ್ಸು, ಮ್ಯಾಟು, ಬೇರೆ ಬೇರೆ ಥರಾವರಿ ರೀತಿಯಾಗಿ ಒಂದು 20ರಿಂದ 25 ಥರ ಹ್ಯಾಂಡಿಕ್ರಾಫ್ಟ್ ಮಾಡ್ತೀವಿ. ಮತ್ತು ಈಗ ಬಾಳೆ ಬುಡ ಬರುತ್ತಲ್ಲ, ಮಧ್ಯದಲ್ಲಿ ನಾವು ದಿಂಡು ಅಂತೀವಿ, ಆ ದಿಂಡು ಬಂದು ಫೈಬರ್ ಬರಲ್ಲ, ಅದು ವೇಸ್ಟು. ಸೊ ಅದನ್ನು ಹಿಂದಿನ ಕಾಲದಲ್ಲೆಲ್ಲ ಅದರಲ್ಲಿ ಜ್ಯೂಸ್ ಮಾಡೋರು, ಮತ್ತು ಮನೇಲಿ ಪಲ್ಯ ಸಾಂಬಾರೆಲ್ಲ ಮಾಡೋರು. ಬಟ್ ಈಗ ಯಾರು ಅದನ್ನು ಯೂಸ್ ಮಾಡಲ್ಲ. ಬಟ್ ಅದರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಅದಕ್ಕೆ ಅದನ್ನು ಇಟ್ಕೊಂಡು ಅದರಲ್ಲಿ ನಾವು ಉಪ್ಪಿನಕಾಯಿ ಮಾಡ್ತೀವಿ, ಜ್ಯೂಸು, ಆಮೇಲೆ ಬಾಳೆ ದಿಂಡಿನ ಸಂಡಿಗೆ ಮಾಡ್ತೀವಿ, ಬೇರೆ ರೀತಿಯಾಗಿ ಒಂದಷ್ಟು ತಿಂಡಿ ತಿನಿಸುಗಳು ಮಾಡ್ತೀವಿ. ಮತ್ತು ಆ ಬಾಳೆ ಮೋತ ಬರುತ್ತಲ್ಲ, ಬಾಳೆ ಹೂವು ಅಂತೀವಿ, ಅದರಲ್ಲೂ ಸಹ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದನ್ನು ಕಟ್ ಮಾಡಿಬಿಟ್ಟು ವೇಸ್ಟ್ ಮಾಡ್ತಿದ್ವಿ. ಸೊ ಅದರಲ್ಲಿ ನಾವು ಚಟ್ನಿ ಪೌಡರು, ತೊಕ್ಕು ಮಾಡ್ತೀವಿ. ಅಂದರೆ ಏನಂದರೆ ಇವಾಗ ಇಲ್ಲಿ ಕಂಪ್ಲೀಟಾಗಿ ಬಾಳೆಲಿ ಏನು ಬರುತ್ತೆ ಅದನ್ನೆಲ್ಲ ಪ್ರತಿಯೊಂದನ್ನು ಯೂಸ್, ಅಂದರೆ ಇವಾಗ ಬಾಳೆ ಒಂದು ತೆಂಗಿನ ಮರದ ರೀತಿಯಲ್ಲಿ ಕಲ್ಪವೃಕ್ಷ ಥರ ಈಗ ಬಾಳೆಯಲ್ಲಿ ಪ್ರತಿಯೊಂದು ಯೂಸ್ ಆಗುತ್ತೆ, ಎಲೆಯಿಂದ ಹಿಡಿದು ಹಣ್ಣು, ಎಲೆ ಮತ್ತು ಅಷ್ಟನ್ನು ಯೂಸ್ ಮಾಡ್ತೀವಿ. ಇವಾಗ ಆ ಬುಡದಿಂದ ಇನ್ನೂ ಒಂದಷ್ಟು ವೆರೈಟೀಸ್ ಆಫ್ ಪ್ರಾಡಕ್ಟ್ಸ್ ಮಾಡಿ ಯೂಸ್ ಮಾಡ್ಕೋಬೋದು ಸರ್.
ಬಾಳೆಗೊನೆ ಕಟಾವಾದ ನಂತರ ಬಾಳೆ ದಿಂಡನ್ನು ಕಡಿದು ತಂದು ದಿಂಡನ್ನು ಸೀಳಿ ಯಂತ್ರದ ಮೂಲಕ ನಾರನ್ನು ಪ್ರತ್ಯೇಕಿಸಿ ನಾರನ್ನು ಒಣಗಿಸಲಾಗ್ತದೆ. ಬಳಿಕ ಯಂತ್ರಗಳ ಸಹಾಯ, ಕುಶಲಕರ್ಮಿಗಳ ಸಹಾಯದಿಂದ ವಿವಿಧ ವಸ್ತುಗಳನ್ನು ತಯಾರಿಸಲಾಗ್ತದೆ.
ಮಿಷಿನ್ ತಂದಾಗ ನಾವು ಇದು ಏನು ಮಾಡಿದ್ರಪ್ಪ ಇವರು ತಂದು ನೂಲಿಲ್ಲ ಯಾರಿಲ್ಲ, ಭಾಳ ದಿನಲಿ ನೂಲು ಮಾಡ್ತಾರಲ್ಲ ಅಂದ್ಬಿಟ್ಟು ನಮಗೆ ನೆಗ ಬರ್ತಿತ್ತು. ಆಮೇಲೆ ಇದು ಬತ್ತು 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 ಒಂದು 6 ತಿಂಗಳ ಗಂಟ ಬೇಜಾರೇ ಇದು. ಈಗ ಒಂದು ವರ್ಷದಿಂದ ಭಾರಿ ಇಂಪ್ರೂವ್ಮೆಂಟ್ ಆಗಿತ್ತು. ಒಂದು 10 ಜನಕ್ಕೆ ಕೆಲಸ ಕೊಟ್ಟರು. ಒಳ್ಳೆ ನಮ್ಗೆ ಇವಾಗ ಸಂತೋಷ ಆಗ್ತಾಯಿದೆ.
ಬಾಳೆ ದಿಂಡಿನಿಂದ ವಿವಿಧ ವಸ್ತುಗಳನ್ನು ತಯಾರಿಸುವುದಾಗಿ ವರ್ಷ ಹೇಳಿದಾಗ ಯಾರೂ ಮೊದಲಿಗೆ ನಂಬಲಿಲ್ಲ. ಇದೆಲ್ಲ ಸಾಧ್ಯನಾ ಎಂದು ಕೇಳಿದವರೇ ಹೆಚ್ಚು. ಆದರೆ ಈಗ ವರ್ಷ ಅವರ ಆಕೃತಿ ಇಕೋ ಫ್ರೆಂಡ್ಲಿ ಎಂಟರ್ಪ್ರೈಸಸ್ ಸಂಸ್ಥೆ ಹಲವರಿಗೆ ಬದುಕನ್ನು ಕಟ್ಟಿಕೊಟ್ಟಿದೆ.
ನಮಗೂ ಒಂದು ಎಲ್ಪ್ ಆಯಿತು. ಅವರು ಆ ಥರ ಎಲ್ಲ ಓದ್ಬಿಟ್ಟು ಸಿಟಿಯಿಂದ ಬಂದು ಇಲ್ಲಿ ಈ ರೀತಿ ನಮಗೆಲ್ಲ ಕೆಲಸ ಕೊಡ್ತಾರೆ. ಆದರೆ ಒಂದು ತಪ್ಪು ಸರಿ ಎಲ್ಲನೂ ಸರಿ ಮಾಡ್ಕೊಂಡು ನಮ್ಮ ಮೇಡಮ್ ಚೆನ್ನಾಗಿ ಮಾಡಿಸ್ತಾರೆ.
ತಮ್ಮ ಸಂಸ್ಥೆಯ ಉತ್ಪನ್ನಗಳಿಗೆ ಉತ್ತಮ ಮಾರುಕಟ್ಟೆಯನ್ನು ಕಂಡುಕೊಂಡಿದ್ದಾರೆ ವರ್ಷ.
ಸ್ಟಾಲ್ಸ್ಗಳು ಕೊಡ್ತಾ ಇದ್ದೆ. ಮತ್ತು ಈಗ ನೆಕ್ಸ್ಟ್ ಲೆವೆಲ್ ಆಫ್ ಇದರಲ್ಲಿ ನಾನು ಇವಾಗ ಸೋಷಿಯಲ್ ಮೀಡಿಯಾ, ಇವಾಗ ಎಲ್ಲರಿಗೂ ಗೊತ್ತಿರೋಂಗೆ ಸೋಷಿಯಲ್ ಮೀಡಿಯಾದಲ್ಲೇ ಮೇಜರ್ ಮಾರ್ಕೆಟಿಂಗ್ ಆಗೋದು, ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾ ಇದ್ದೀನಿ. ಮತ್ತು ಇವಾಗ ಮೀಶೋದಲ್ಲಿ ಇ ಕಾಮರ್ಸಲ್ಲೆಲ್ಲ ನಂದು ಈಗ ಗೌರ್ಮೆಂಟ್ ಒಂದು ONDC ಅಂತ ಗೌರ್ಮೆಂಟ್ ಒಂದು ಪೋರ್ಟಲ್ ಇದೆ, ಆ ಪೋರ್ಟಲ್ಲೂ ಸಹ ನನ್ನ ಪ್ರಾಡಕ್ಟ್ ಅಪ್ಲೋಡ್ ಆಗಿದೆ. ಸೊ ಏನಾದ್ರು ಆನ್ಲೈನ್ ಮಾರ್ಕೆಟಿಂಗ್ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ.
ಖಾಸಗಿ ಕಂಪನಿಯಲ್ಲಿ ಸುಲಭವಾಗಿ ಕೆಲಸ ಗಿಟ್ಟಿಸಬಹುದಾಗಿದ್ದ ವರ್ಷ ಬಿಸ್ನೆಸ್ ಮಾಡುತ್ತೇನೆ ಎಂದು ಹೊರಟಾಗ ಅವರ ತಂದೆ, ಪತಿ, ಸಹೋದರಿ ಮತ್ತು ಮಕ್ಕಳು ಕೂಡ ಬೆಂಬಲವಾಗಿ ನಿಂತಿದ್ದರ ಪರಿಣಾಮ ವರ್ಷ ಅವರು ಯಶಸ್ವಿ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಮಾತ್ರವಲ್ಲದೆ ಹಲವರ ಜೀವನ ನಿರ್ವಹಣೆಗೂ ಅವರು ಕಾರಣರಾಗಿದ್ದಾರೆ.